Hello friends, welcome back to my channel. ಹಿಂದಿನ ಒಂದು ವಿಡಿಯೋದಲ್ಲಿ ನರ್ಸರಿಯಿಂದ ತಂದಂತಹ ವಾಟರ್ ಲಿಲ್ಲಿಯನ್ನು ಯಾವ ರೀತಿ ನಾವು ಮನೆಯಲ್ಲೇ ರೀಪಾಟಿಂಗ್ ಮಾಡಿಕೊಳ್ಳುವುದು ಅನ್ನೋದನ್ನು ತಿಳಿಸಿದ್ದೀನಿ. ಹಾಗೆಯೇ ರೀಪಾಟಿಂಗ್ ಮಾಡಿದ ನಂತರ ಅದನ್ನು ನಾವು ಯಾವ ಥರ ಕೇರ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಈ ವಿಡಿಯೋದಲ್ಲಿ ವಾಟರ್ ಲಿಲ್ಲಿಯಲ್ಲಿ ಚೆನ್ನಾಗಿ ಕಂಟಿನ್ಯೂ ಆಗಿ ಹೂ ಬರಲಿಕ್ಕೆ ಯಾವ ಥರ ಫರ್ಟಿಲೈಸರ್ನ ಹಾಕಬೇಕು, ಹಾಗೆಯೇ ಅದನ್ನು ನಾವು ಯಾವ ಟೈಮಲ್ಲಿ ಹಾಕಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹಾಗೆ ವಿಡಿಯೋವನ್ನು ನೋಡಿ ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಸಾಕಷ್ಟು ಗಿಡಗಳ ಬಗ್ಗೆ ವಿಡಿಯೋಗಳನ್ನು ಹಾಕಿದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಿಸಿಟ್ ಮಾಡಿದರೆ ನಿಮಗೆ ಯಾವ ಗಿಡದ ಬಗ್ಗೆ ಇಂಟ್ರೆಸ್ಟ್ ಇದೆ ಆ ಗಿಡದ ಬಗ್ಗೆ, ಹಾಗೆ ಗಿಡಗಳಿಗೆ ಹಾಕಬಹುದಾದ ಅನೇಕ ಫರ್ಟಿಲೈಸರ್ ಬಗ್ಗೆಯೂ ಕೂಡ ವಿಡಿಯೋದಲ್ಲಿ ಹಾಕಿದ್ದೇನೆ. ಫರ್ಟಿಲೈಸರ್ ಹಾಕುವ ಬಗ್ಗೆ ಇರುವ ವಿಡಿಯೋವನ್ನು ಕೂಡ ನೀವು ನೋಡ್ಕೊಳ್ಬಹುದು. ಇದು ಸನ್ಲೈಟನ್ನು ತುಂಬ ಇಷ್ಟಪಡುವ ಗಿಡ ಆದದ್ರಿಂದ ರೀಪಾಟಿಂಗ್ ಮಾಡಿದ ಕೂಡಲೇ ನಾವು ಇದನ್ನು ಡೈರೆಕ್ಟಾಗಿ ಸನ್ಲೈಟಿಗೆ ಇಟ್ಕೊಳ್ಬಹುದು. ನಾನು ನರ್ಸರಿಯಿಂದ ತಂದಂತಹ ವಾಟರ್ ಲಿಲ್ಲಿಯನ್ನು ಈ ಥರ ರೀಪಾಟಿಂಗ್ ಮಾಡಿ ಇಟ್ಕೊಂಡಿದ್ದೆ. ಈಗ ನನ್ನ ಗಿಡಗಳಲ್ಲಿ ಯಾವ ಥರ ಹೂ ಬಿಡ್ತಾ ಇದೆ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ರೀಪಾಟಿಂಗ್ ಮಾಡಿ ಹದಿನೈದು ದಿವಸದ ಮೇಲೆ ಮತ್ತೆ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಎಲೆಗಳು ಕೂಡ ತುಂಬ ಹೆಲ್ದಿಯಾಗಿ ಬರ್ತಾ ಇವೆ. ರೀಪಾಟಿಂಗ್ ಮಾಡುವಾಗ ಚಿಕ್ಕ ಚಿಕ್ಕದಾಗಿರುವ ಎಲೆಗಳು ಈಗ ದೊಡ್ಡದಾಗ್ತಾ ಇವೆ. ಹಾಗೆಯೇ ಒಂದು ಮೊಗ್ಗು ಮತ್ತು ಒಂದು ಹೂ ಕೂಡ ನೀವಿಲ್ಲಿ ನೋಡ್ತಾ ಇರಬಹುದು. ಇದರಲ್ಲಿ ತುಂಬ ಚಿಕ್ಕ ಚಿಕ್ಕದಾಗಿ ಹೂಗಳು ಆಗ್ತಾ ಇವೆ. ಒಂದು ಹೂವು ಆದರೆ ನಾಲ್ಕೈದು ದಿವಸದ ಥರ ಹಾಗೆ ಇದ್ದು ಮತ್ತೆ ಈ ಚಿಕ್ಕದಾಗಿರುವ ಮೊಗ್ಗಲ್ಲಿ ಮತ್ತೆ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೂವಿನ ಕಲರ್ ಕೂಡ ತುಂಬಾ ಇಷ್ಟ ಆಯಿತು ನನಗೆ.
ಇದು ನಾನು ಬೆಳಿಗ್ಗೆ ಬೇಗ ಮಾಡಿರುವಂತಹ ವಿಡಿಯೋ. ಇದು ಪೂರ್ತಿಯಾಗಿ ಅರಳಬೇಕಂದರೆ ಸೂರ್ಯನ ಕಿರಣಗಳು ಪೂರ್ತಿಯಾಗಿ ಇದರ ಮೇಲೆ ಬಿದ್ದಾಗ, ಅಂದರೆ ಬಿಸಿಲು ಜಾಸ್ತಿ ಆದಾಗ ಇದು ಪೂರ್ತಿಯಾಗಿ ಅರಳಿಕೊಳ್ಳುತ್ತೆ. ಆಗ ಹೂವು ಕೂಡ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಇದು ಇನ್ನೊಂದು ಕಲರ್ ವಾಟರ್ ಲಿಲ್ಲಿ. ಇದರಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ನಾನು ಇದನ್ನು ಯೆಲ್ಲೋ ಕಲರ್ ಅಂತ ತಗೊಂಡು ಬಂದಿದ್ದೆ. ಇನ್ನು ಹೂವಾದ್ಮೇಲೆ ನೋಡಬೇಕು ಯಾವ ಕಲರ್ ಅಂತ. ಇಲ್ಲಿ ನೋಡಿ, ಇದರಲ್ಲಿ ಹೂವು ಕಂಪ್ಲೀಟಾಗಿ ಅರಳಿದೆ. ಹೂವಿನ ಸೈಜ್ ಕೂಡ ತುಂಬಾ ದೊಡ್ಡದಾಗಿ ತೋರಿಸ್ತಾ ಇದೆ. ಇದು ಸುಮಾರು ಹನ್ನೆರಡು ಗಂಟೆ, ಅಂದರೆ ಸೂರ್ಯನ ಬೆಳಕು ನೇರವಾಗಿ ಈ ಹೂವಿನ ಮೇಲೆ ಬಿದ್ದಾಗ ಇದು ಇಷ್ಟು ಪೂರ್ತಿಯಾಗಿ ಅರಳಿಕೊಳ್ಳುತ್ತೆ. ಮತ್ತೆ ನಿಧಾನವಾಗಿ ಮುದುಡಲಿಕ್ಕೆ ಆರಂಭವಾಗ್ತದೆ. ಈ ಥರ ಟಬ್ನಲ್ಲಿ ಇರುವ ವಾಟರ್ ಲಿಲ್ಲಿಯನ್ನು ವಾರಕ್ಕೆ ಒಂದು ಸಲ ಆದರೂ ಅಥವಾ ಹದಿನೈದು ದಿವಸಕ್ಕೊಮ್ಮೆ ಆದರೂ ನಾವು ಅದನ್ನು ಕ್ಲೀನ್ ಮಾಡ್ಕೊತಾ ಇರಬೇಕು. ಕೆಲವೊಮ್ಮೆ ಇದರಲ್ಲಿ ಮೊಗ್ಗುಗಳಾಗಿ ಮೊಗ್ಗುಗಳು ಕೂಡ ಕೊಳೆತು ಹೋಗುವಂಥ ಚಾನ್ಸಸ್ ಇರ್ತದೆ. ನೀವಿಲ್ಲಿ ನೋಡ್ತಾ ಇರಬಹುದು, ಒಂದು ಮೊಗ್ಗು ಕೊಳೆತು ಹೋಗಿದೆ, ಅದನ್ನು ಕೂಡ ತೆಗೆದು ಹಾಕ್ಕೊಳ್ಬೇಕು. ಹಾಗೆಯೇ ಕೊಳೆತು ಹೋಗಿರುವ ಎಲೆಗಳನ್ನು ಕೂಡ ನಾವು ಆಗಾಗ್ಗೆ ರಿಮೂವ್ ಮಾಡ್ಕೊಳ್ತಾ ಇರಬೇಕು. ಇಲ್ಲಾಂದರೆ ನೀರು ಕೂಡ ಗಲೀಜಾಗಿ ಹೋಗ್ತದೆ. ಹಾಗೆಯೇ ಮತ್ತೆ ಹೊಸ ಎಲೆಗಳು ಬರಲಿಕ್ಕೆ ಸಮಸ್ಯೆ ಆಗ್ತದೆ. ಇದರಲ್ಲಿ ಹೊಸದಾಗಿ ಬಂದಿರುವ ಎಲೆಗಳನ್ನು ಬಿಟ್ಟು ಉಳಿದಿರುವ ಎಲ್ಲ ಎಲೆಗಳನ್ನು ಕೂಡ ನಾವು ಕಟ್ ಮಾಡಿ ತಗೊಳ್ಬಹುದು. ಟಬ್ಬಿಂದ ಹೊರಗಡೆ ಬಂದಂತಹ ಎಲೆಗಳು ಸೂರ್ಯನ ಬೆಳಕಿಗೆ ಸುಟ್ಟು ಹೋಗ್ತವೆ. ಅದಕ್ಕೋಸ್ಕರ ನಾವು ಟಬ್ಬಿಂದ ಹೊರಗೆ ಬಂದಂತಹ ಎಲೆಗಳನ್ನು ಆಗಾಗ್ಗೆ ರಿಮೂವ್ ಮಾಡ್ತಾ ಇರಬೇಕು. ಇದರಲ್ಲಿ ಗಿಡದ ಬುಡಕ್ಕೆ, ಅಂದರೆ ಕ್ರೌನ್ ಭಾಗ ಇರ್ತದಲ್ಲ, ಅದಕ್ಕೆ ಚೆನ್ನಾಗಿ ಸೂರ್ಯನ ಬಿಸಿಲು ಬಿದ್ದಾಗ ಮಾತ್ರ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೀಗೆ ವಾರಕ್ಕೊಮ್ಮೆ ನಾವು ಟಬ್ಬನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬೇಡವಾಗಿರುವ ಎಲೆಗಳನ್ನು ಕೂಡ ತೆಗೆದು ಹಾಕ್ಬೋದು. ಹಾಗೆಯೇ ಕೆಲವು ಕಳೆ ಗಿಡಗಳು ಹುಟ್ಕೊಳ್ತವೆ, ಪಾಚಿ ಥರದ ಕಳೆ ಗಿಡಗಳು ಹುಟ್ಕೊಳ್ತವೆ. ಅದನ್ನು ಕೂಡ ಆಗಾಗ್ಗೆ ತೆಗೆಯುವುದರಿಂದ ಗಿಡದ ಬೆಳವಣಿಗೆಯೂ ಕೂಡ ಚೆನ್ನಾಗಿ ಆಗ್ತದೆ. ಹಾಗೆ ರನ್ನರ್ಸ್ ಕೂಡ ಬೇಗ ಬೇಗ ಬರ್ತದೆ. ಟಬ್ಬನ್ನು ನೋಡಲಿಕ್ಕೂ ಕೂಡ ತುಂಬ ಸುಂದರವಾಗಿ ಕಾಣ್ತದೆ. ಹೀಗೆ ವಾಟರ್ ಲಿಲ್ಲಿಯಲ್ಲಿ ಕಂಟಿನ್ಯೂ ಆಗಿ ಹೂ ಬಿಡ್ತಾ ಬರಲಿಕ್ಕೆ ಫರ್ಟಿಲೈಸರ್ ಕೊಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ಒಣಗಿದ ಸಗಣಿ ತುಂಡನ್ನು ತಗೊಳ್ತಾ ಇದ್ದೀನಿ, ಡ್ರೈ ಕೌಡಂಗ್. ಹಸಿ ಸಗಣಿಯನ್ನು ನಾವು ಯಾಕೆ ಹಾಕಬಾರ್ದು ಅಂತ ಹೇಳಿದರೆ, ಹಸಿ ಸಗಣಿಯನ್ನು ಹಾಕಿದಾಗ ಅದು ಒಂದೇ ಸಲಕ್ಕೆ ಕರಗಿ ನೀರಾಗಿ ಹೋಗ್ತದೆ. ಹಾಗೆ ನೀರಿನ ಕಲರ್ ಕೂಡ ಚೇಂಜ್ ಆಗ್ತದೆ. ನಾವು ಹೀಗೆ ಒಣಗಿ ಹೋಗಿರುವ ಸಗಣಿ ಪೀಸ್ಗಳನ್ನು ಕೆಸರಿನಲ್ಲಿ ಹುದುಗಿಸಿ ಇಟ್ಕೊಳ್ಳೋದ್ರಿಂದ ಇದು ಬೇಗನೆ ಕರಗಿ ಹೋಗುವುದಿಲ್ಲ, ಮತ್ತು ಗಿಡಗಳು ಗಿಡಗಳಿಗೆ ಬೇಕಾದ ಪೋಷಕಾಂಶವನ್ನು ನಿಧಾನವಾಗಿ ಹೀರ್ಕೊಳ್ತವೆ. ಡ್ರೈ ಕೌಡಂಗನ್ನು ಹಾಕೋದಾದರೆ ತಿಂಗಳಿಗೆ ಒಂದು ಸಲ ಹಾಕಿದರೆ ಸಾಕಾಗ್ತವೆ. ಯಾಕೆಂದರೆ ಆ ಒಣಗಿ ಹೋದ ಸಗಣಿ ಅನ್ನುವುದು ಕರಗಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಹಾಕ್ತಾ ಇರಬೇಕಂತೇನಿಲ್ಲ, ತಿಂಗಳಿಗೊಮ್ಮೆ ಈ ಥರ ಮಾಡಿ ಹಾಕಿದರೆ ಸಾಕಾಗ್ತದೆ.
ಇದು ಇಷ್ಟೊತ್ತು ಹೂ ಬಿಡದೇ ಇರುವಂತಹ ವಾಟರ್ ಲಿಲ್ಲಿ. ಇದಕ್ಕೂ ಕೂಡ ನಾನು ಫರ್ಟಿಲೈಸರನ್ನು ಹಾಕ್ತೀನಿ. ಇದರಲ್ಲಿ ಹೂ ಬಿಟ್ಟ ತಕ್ಷಣ ಇದರಲ್ಲಿ ಯಾವ ಕಲರ್ ಹೂ ಬಂದಿದೆ ಅಂತ ನಿಮಗೆ ವಿಡಿಯೋ ಮೂಲಕ ತಿಳಿಸ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಾಟರ್ ಲಿಲ್ಲಿಯನ್ನು ಯಾವ ರೀತಿ ಕೇರ್ ಮಾಡಬೇಕು, ಹಾಗೆಯೇ ಯಾವ ರೀತಿಯಾಗಿ ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು ಅಂತ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you for watching.